Hey guys, welcome back to the channel. ಮೊದಲನೇದಾಗಿ ನಮ್ಮ ಡೇಮಿಯನ್ ಪ್ರೀಸ್ಟ್ ಅವರ ಬಗ್ಗೆ ಮಾತಾಡೋದಾದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರಬಹುದು, ಡೇಮಿಯನ್ ಪ್ರೀಸ್ಟ್ ಅವರ ಬಳಿ ಮನಿ ಇನ್ the bank ಇದೆ. ಅಂಡ್ ಇನ್ನೇನು 32 ದಿನಗಳ ನಂತರ ನಮ್ಮ ಡೇಮಿಯನ್ ಪ್ರೀಸ್ಟ್ ಅವರು longest reigning men money in the bank ಆಗ್ತಾರೆ. ಲಿಟ್ರಲಿ ನಾವು longest reigning universal champion, longest reigning WWE champion, longest reigning tag team champions ಅಂತ ಕೇಳ್ತಾನೆ ಇರ್ತೀವಿ, ಆಗಾಗ ನೋಡ್ತಾನೆ ಇರ್ತೀವಿ. ಬಟ್ ಇದೊಂಥರ ಹೊಸ record, longest reigning money in the bank holder ಅಂತ. ಎಸ್, ನಮ್ಮ ಡೇಮಿಯನ್ ಪ್ರೀಸ್ಟ್ ಅವರು 255 ದಿನಗಳ ಕಾಲ ತಮ್ಮ ಬಳಿ ಮನಿ ಇನ್ the ಬ್ಯಾಂಕ್ನ ಹಾಗೇ ಇಟ್ಕೊಂಡಿದ್ದಾರೆ, ಕ್ಯಾಶ್ ಇನ್ ಮಾಡ್ದಲೇನೆ. ಅಂಡ್ ಈ ರೆಕಾರ್ಡು ಮೊದಲು ಇದ್ದಿದ್ದು ನಮ್ಮ ಕಾರ್ಮೇಲೋ ಅವರ ಬಳಿ. ನಮ್ಮ ಕಾರ್ಮೇಲೋ ಅವರು 287 ದಿನಗಳ ಕಾಲ ತಮ್ಮ ವಿಮೆನ್ಸ್ ಮನಿ ಇನ್ the ಬ್ಯಾಂಕ್ನ ಇಟ್ಕೊಂಡಿದ್ರು. ಅಂಡ್ ಥರ್ಡ್ ಅಲ್ಲಿ ನಮ್ಮ Sethrollins ಅವರು ಬರ್ತಾರೆ ಅಂತಾನೆ ಹೇಳ್ಬೋದು. ಸೊ ಇನ್ನೇನು 32 ದಿನಗಳ ಆದ್ಮೇಲೆ ನಮ್ಮ ಡೇಮಿಯನ್ ಪ್ರೀಸ್ಟ್ ಅವರು ಕಾರ್ಮೇಲೋ ಅವರ ಈ ಒಂದು ರೆಕಾರ್ಡ್ನ ಬ್ರೇಕ್ ಮಾಡಿ longest reigning money in the bank holder ಆಗ್ತಾರೆ, ಅದಂತೂ ಕನ್ಫರ್ಮು. ಅಂಡ್ ಇದ್ರ ಬಗ್ಗೆ ರೀಸೆಂಟ್ ಆಗಿ ನಮ್ಮ ಡೇಮಿಯನ್ ಪ್ರೀಸ್ಟ್ ಅವರು ಒಂದು ಕಮೆಂಟ್ ಕೂಡ ಮಾಡಿದ್ದಾರೆ. ಅವ್ರು ಹೇಳ್ತಾರೆ, ಅರ್ಜೆಂಟ್ ಆಗಿ ಡಿಸಿಷನ್ನ ತಗೊಂಡ್ರೆ ನಾವು ಸೋಲೋದು 100% ಕರೆಕ್ಟು. WrestleMania ಮುಗಿದ್ಮೇಲೂ ಕೂಡ ಇನ್ನು ನನ್ನ ಬಳಿ ತುಂಬಾನೇ ಟೈಮ್ ಇದೆ. ಜೂನ್ ಜುಲೈ ತನಕನೂ ಕೂಡ ನಾನು ಈ ಮನಿ ಇನ್ the ಬ್ಯಾಂಕ್ನ ಕ್ಯಾಶ್ ಇನ್ ಮಾಡ್ಬೋದು. ಅಂಡ್ WrestleMania ಬಗ್ಗೆ ಮಾತಾಡೋದಾದ್ರೆ ನಾನು ಕಣ್ಣು ಹಾಕಿರುವಂತಹ ಇಬ್ಬರು ಕೂಡ ಮ್ಯಾಚ್ ಅಲ್ಲಿ ಇದ್ದಾರೆ. ವರ್ಲ್ಡ್ ಹೆವಿವೇಟ್ ಚಾಂಪಿಯನ್ಶಿಪ್ಗೂ ಕೂಡ ಮ್ಯಾಚ್ ಆಗ್ತಾ ಇದೆ, ಹಾಗೆ ಅನ್ಡಿಸ್ಪ್ಯೂಟೆಡ್ ಯೂನಿವರ್ಸಲ್ ಚಾಂಪಿಯನ್ಶಿಪ್ಗೂ ಕೂಡ ಮ್ಯಾಚ್ ಆಗ್ತಾ ಇದೆ. ಸೊ ನನ್ನ ಕಣ್ಣು ಆ ಎರಡು ಮ್ಯಾಚ್ ಮೇಲೂ ಕೂಡ ಇದೆ. ಈಗ ನನ್ನನ್ನ ಯಾರು ನೋಡಿ ಗೇಲಿ ಮಾಡ್ತಾ ಇದ್ದೀರೋ, ಇವನೇನ್ ಗುರು ಮನಿ ಇನ್ the ಬ್ಯಾಂಕ್ನ ಇಟ್ಕೊಂಡು ಅದರಲ್ಲೇನು ದುಡ್ಡು ಕೂಡಿಕ್ತಾ ಇದ್ದಾನ, ಅದರಲ್ಲೇನು ಆಟ ಆಡ್ತಾ ಇದ್ದಾನ ಅಂತ ನನ್ನನ್ನು ಯಾರು ತಮಾಷೆ ಮಾಡ್ತಾ ಇದ್ದೀರೋ, WrestleMania ಆದ್ಮೇಲೆ ಅಥವಾ ನಾನು ನನ್ನ ಮನಿ ಇನ್ the ಬ್ಯಾಂಕ್ನ ಸಕ್ಸಸ್ಫುಲಿ ಕ್ಯಾಶ್ ಇನ್ ಮಾಡಾದ್ಮೇಲೆ ಅವ್ರಿಗೆಲ್ಲರಿಗೂ ಕೂಡ ನಾನು ಸರಿಯಾದ ಉತ್ತರನ ಕೊಡ್ತೀನಿ ಅಂತ ನಮ್ಮ ಡೇಮಿಯನ್ ಪ್ರೀಸ್ಟ್ ಅವರು ಹೇಳಿದ್ದಾರೆ. ಲಿಟ್ರಲಿ ಗಾಯಸ್, ಇಂಥ ಒಂದು ಟ್ವಿಸ್ಟ್ನು ಕೂಡ WWE ಅವರು ಪ್ಲಾನ್ ಮಾಡ್ಬೋದು. ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ರಸಲ್ ಮೇನಿಯಾದಲ್ಲಿ ಕ್ಯಾಶ್ ಇನ್ ಆದ್ರೆ ಯಾವ ರೀತಿ ಇರುತ್ತೆ ಅಂತ. ಇದ್ರ ಬಗ್ಗೆ ಸಪರೇಟ್ ಆಗಿ ವಿಡಿಯೋನ ತಗೊಬರ್ತೀನಿ. ಸದ್ಯಕ್ಕೆ ನಮ್ಮ ಡೇಮಿಯನ್ ಪ್ರೀಸ್ಟ್ ಅವರು ಹೇಳಿದ್ದಾರೆ, ನಾನು ಸಕ್ಸಸ್ಫುಲಿ ಮನಿ ಇನ್ the ಬ್ಯಾಂಕ್ನ ಕ್ಯಾಶ್ ಇನ್ ಮಾಡ್ತೀನಿ ಅಂತ. ಅಂಡ್ ಇನ್ನೇನು 32 ದಿನಗಳಾದ್ಮೇಲೆ ನಮ್ಮ ಡೇಮಿಯನ್ ಪ್ರೀಸ್ಟ್ ಅವರು longest reigning money in the bank holder ಕೂಡ ಆಗ್ತಾರೆ. ನಮ್ಮ ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರುವಂತದ್ದು WrestleMania ಮ್ಯಾಚ್ ಕಾರ್ಡ್ ಬಗ್ಗೆ. ಎಸ್, ಅಪ್ಡೇಟ್ಗಳು ಬರ್ತಿರೋ ಪ್ರಕಾರ WWE ಅವರು ಇನ್ನೂ 3 ಸಿಂಗಲ್ಸ್ ಮ್ಯಾಚ್ ನ ರಸಲ್ ಮೇನಿಯಾಗೆ ಆಡ್ ಮಾಡಬಹುದಂತೆ. ಎಸ್, ಇನ್ನೂ ಕೂಡ ಬಹಳಷ್ಟು ಮ್ಯಾಚಸ್ಗಳು ನಮಗೆ WrestleMania 40ಯಲ್ಲಿ ನೋಡೋದಿಕ್ಕೆ ಸಿಕ್ಕೇ ಸಿಗ್ತವೆ. ಸೋಕೇಶ್ ಮ್ಯಾಚು, ಆ ಮ್ಯಾಚು, ಈ ಮ್ಯಾಚು ಅಂತ WWE ಅವರು ತುಂಬಾ ಮ್ಯಾಚಸ್ನ WrestleMania 40ಗೆ ಆಡ್ ಮಾಡೇ ಮಾಡ್ತಾರೆ. ಮಿನಿಮಮ್ ಗೆಸ್ ಮಾಡೋದಾದ್ರೆ ಒಂದು 11ರಿಂದ 12 ಮ್ಯಾಚಸ್ಗಳು ಟೋಟಲ್ ಆಗಿ ನಮಗೆ WrestleMania ನೈಟ್ 1 ಹಾಗೆ WrestleMania ನೈಟ್ 2 ಇಂದ ನೋಡೋದಿಕ್ಕೆ ಸಿಗ್ಬಹುದು ಅಂತ ಅನ್ಕೋತೀನಿ.
ಸದ್ಯಕ್ಕೆ ಅಪ್ಡೇಟ್ಗಳು ಬರ್ತಿರೋದು WW ಅವರು ಇನ್ನೂ 3 ಮ್ಯಾಚಸ್ಗಳನ್ನ, ಅದು ಕೂಡ 3 ಸಿಂಗಲ್ಸ್ ಮ್ಯಾಚಸ್ಗಳನ್ನ WrestleMania 40ಗೆ ಪ್ಲಾನ್ ಮಾಡ್ತಾ ಇದಾರಂತೆ. ನಾನು ಈ ವಿಡಿಯೋನ Smackdown ಗಿಂತ ಮುಂಚೆನೇ ಶೂಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಗೆಸ್ ಮಾಡೋದಾದ್ರೆ ಪ್ರಾಬಬ್ಲಿ ಆ 3 ಮ್ಯಾಚಸ್ಗಳು ಒಂದು ನಮ್ಮ ರೇಮಿಸ್ಟೀರಿಯೋ ಅವರ ಮ್ಯಾಚ್ ಆಗಿರ್ಬೋದು, ಇನ್ನ ಒಂದು ನಮ್ಮ ಜೇ ಉಸೋ ಅವರ ಮ್ಯಾಚ್ ಆಗಿರ್ಬೋದು, ಆ್ಯಂಡ್ ಇನ್ನ ಒಂದು ಯಾವ ಮ್ಯಾಚ್ ಆಗುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಈ ಕಡೆ ಯುನೈಟೆಡ್ ಸ್ಟೇಟ್ ಚಾಂಪಿಯನ್ಶಿಪ್ಗೂ ಕೂಡ ಒಂದು ಸಿಂಗಲ್ಸ್ ಮ್ಯಾಚ್ ಆಗ್ಬೋದು, ಬಟ್ ಕೆವಿನ್ ಓವೆನ್ಸ್ ಅವರು ಕೂಡ ಟಚಲ್ಲಿ ಇರೋದ್ರಿಂದ ಗೊತ್ತಿಲ್ಲ. ಎರಡಂತೂ ಕನ್ಫರ್ಮ್ ಆಗಿದೆ, ಒಂದು ನಮ್ಮ ರೆಮಿಸ್ಟೀರಿಯೋ ಅವರ ಮ್ಯಾಚು, ಹಾಗೆ ಇನ್ನೊಂದು ನಮ್ಮ ಜೆ ಹಾಗೆ ಜಿಮ್ಮಿ ಊಸೋ ಅವರ ಮ್ಯಾಚು. ನೋಡೋಣ ಮೂರನೇ ಸಿಂಗಲ್ಸ್ ಮ್ಯಾಚು ಯಾವ ಮ್ಯಾಚ್ ಆಗಿ ನಮಗೆ ನೋಡೋದಕ್ಕೆ ಸಿಗುತ್ತೆ ಅಂತ. ಸದ್ಯಕ್ಕೆ 3 ಸಿಂಗಲ್ಸ್ ಮ್ಯಾಚ್ನ WW ಅವರು Wrestlemaniaಗೆ ಮಾಡಬಹುದು ಅಂತ ಅಪ್ಡೇಟ್ಗಳು ಬರ್ತಾ ಇದೆ. ಈ 3 ಸಿಂಗಲ್ಸ್ ಮ್ಯಾಚ್ ಅಲ್ಲಿ ಕೂಡ ನಮಗೆ ಇನ್ನೂ ಬಹಳಷ್ಟು ಮ್ಯಾಚಸ್ಗಳು WrestleMania 40ಯಲ್ಲಿ ನೋಡೋದಕ್ಕೆ ಸಿಗುತ್ತೆ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರುವಂತದ್ದು ನಮ್ಮ CM punk ಅವರ ಬಗ್ಗೆ. CM punk ಅವರು ಏನಾದರೂ WWE ಅಲ್ಲೂ ಕೂಡ ಕಾಂಟ್ರವರ್ಸಿನ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ ಅನ್ನೋ ಒಂದು ಡೌಟು ನನ್ನಲ್ಲಿ ಬರ್ತಾ ಇದೆ. ಯಾಕಂದ್ರೆ ರೀಸೆಂಟ್ ಆಗಿ ನಮ್ಮ ಬುಕರ್ಟಿ ಅವರು ಈ ಒಂದು ವಿಚಾರದ ಬಗ್ಗೆ ಮಾತಾಡಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರ್ಬೋದು, CM punk ಅವರು ಎಲ್ಲಿರ್ತಾರೋ ಅಲ್ಲಿ ಕಾಂಟ್ರವರ್ಸಿ ಅನ್ನೋದು ಇದ್ದೇ ಇರುತ್ತೆ. WWE ಅಲ್ಲಿ ಇದ್ರು ಅಂಡ್ ಅದಾದ್ಮೇಲೆ ಕಾಂಟ್ರವರ್ಸಿ ಮಾಡ್ಕೊಂಡು WWE ಅವರು ನಮ್ಮ CM punk ಅವ್ರನ್ನ ರಿಲೀಸ್ ಮಾಡಿದ್ರು. ಅದಾದ್ಮೇಲೆ AEW ಕಂಪನಿಗೆ ಹೋದ್ರು. AEW ಕಂಪನಿಯಲ್ಲಿ ತುಂಬಾನೇ ದೊಡ್ಡ ಕಾಂಟ್ರವರ್ಸಿನ ಮಾಡ್ಕೊಂಡು AEW ಕಂಪನಿಯವರು CM punk ಅವ್ರನ್ನ ಫೈರ್ ಮಾಡಾಕಿದ್ರು. ಅಂಡ್ ಈಗ ಮತ್ತೊಮ್ಮೆ WWE ಕಂಪನಿಗೆ ಬಂದಿದ್ದಾರೆ. ಬಟ್ ಸೂಪರ್ ಸ್ಟಾರ್ಸ್ಗಳೆಲ್ಲರೂ ಕೂಡ CM punk ಅವರನ್ನ ನೋಡಿ CM punk ಅವರು ತುಂಬಾ ಬದಲಾಗಿದ್ದಾನೆ, ಇವನು ಒಳ್ಳೆ ಮನುಷ್ಯ ಆಗಿದ್ದಾನೆ ಅಂತ ಮಾತಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ದಾರೆ. ಇವನ್ ನಾವು ಕೂಡ ನೋಡ್ತಾ ಇದ್ದೀವಿ, CM punk ಅವರಿಗೆ ಇಂಜುರಿ ಆಗಿದ್ರು ಕೂಡ ಮಂಡೇ ನೈಟ್ ರಾ ಹಾಗೆ Smackdown NXT back ಸ್ಟೇಜ್ಗಳಲ್ಲಿ ನಮಗೆ CM punk ಅವರು ನೋಡೋದಕ್ಕೆ ಸಿಗ್ತಾ ಇದ್ದಾರೆ. ಟ್ಯಾಲೆಂಟ್ಸ್ಗಳಿಗೆ ಹೆಲ್ಪ್ ಕೂಡ ಮಾಡ್ತಾ ಇದ್ದಾರೆ. ಬಟ್ ರೀಸೆಂಟ್ ಆಗಿ ನಮ್ಮ ಬುಕರ್ಟಿ ಅವರು ಹೇಳ್ತಾರೆ, ಒಂದು ಟೈಮಲ್ಲಿ ನನ್ನ ಹಾಗೆ CM punk ಅವರ ನಡುವೆ ಜಗಳ ಆಗೋ ಒಂದು ಸ್ಟೇಜ್ ತನಕನೂ ಕೂಡ ಕಾಂಟ್ರವರ್ಸಿ ಮುಂದುವರೆದಿತ್ತು. ಅಂದ್ರೆ ಮಾತುಕತೆ, ವಾದ ವಿವಾದಗಳು, ಜಗಳ ಆಡೋ ರೇಂಜ್ ತನಕನೂ ಕೂಡ ಹೋಗಿತ್ತು ಅಂತ ನಮ್ಮ ಬುಕರ್ಟಿ ಅವರು ರಿವೀಲ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಗೊತ್ತಿಲ್ಲ ಯಾವ ವಿಚಾರಕ್ಕೆ ಜಗಳ ಆಡೋದಕ್ಕೆ ಹೋಗ್ತಾ ಇದ್ರು ಅಂತ, ಬಟ್ ಅವ್ರು ಹೇಳಿದ್ದಾರೆ ಒಂದು ಟೈಮಲ್ಲಿ ಬ್ಯಾಕ್ ಸ್ಟೇಜ್ ಅಲ್ಲಿ ನಾವಿಬ್ರು ಕೂಡ ಜಗಳ ಆಡೋದಕ್ಕೂ ಕೂಡ ಹೋಗ್ತಾ ಇದ್ವಿ ಒಂದು ವಿಚಾರನ ತಗೊಂಡು ಅಂತ ನಮ್ಮ ಬುಕರ್ಟಿ ಅವರು ರಿವೀಲ್ ಮಾಡಿದ್ದಾರೆ. ಅಂಡ್ ಯಾವಾಗ ರಿವೀಲ್ ಮಾಡಿದ್ರು ಅಂದ್ರೆ ರೀಸೆಂಟ್ ಆಗಿ ನಮ್ಮ ಸ್ಯಾಮಿ ಜೈನ್ ಅವರ ಬಗ್ಗೆ ಬುಕರ್ಟಿ ಅವರು ಮಾತಾಡಿದ್ರು ಅಂತ ನಾನು ನಿಮಗೆ ತಿಳಿಸಿದ್ದೆ. ಅದೇ ಒಂದು ಪ್ರೋಗ್ರಾಮ್ ಅಲ್ಲಿ, ಅದೇ ಒಂದು ಪಾಡ್ಕಾಸ್ಟ್ ಅಲ್ಲಿ ನಮ್ಮ ಬೊಕರ್ಟಿ ಅವರು ಈ ಒಂದು ವಿಚಾರನೂ ಕೂಡ ರಿವೀಲ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಗೊತ್ತಿಲ್ಲ ಯಾವ ಕಾಂಟ್ರವರ್ಸಿ ಅಂತ. I think ನಮ್ಮ ಬುಕರ್ಟಿ ಅವರು ಸುಳ್ಳು ಹೇಳ್ತಾ ಇದಾರೋ ನಿಜ ಹೇಳ್ತಾ ಇದಾರೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಕಾಂಟ್ರವರ್ಸಿ ಆಗಿದ್ರೆ ಇಷ್ಟೊತ್ತಿಗೆ ಫುಲ್ಲು ಲೀಕ್ ಆಗಿರೋದು ಅಂಡ್ WW ಅವರು ಕೂಡ ಒಂದು ಆಕ್ಷನ್ ತಗೊಂಡಿರೋದು. ಸೊ WW ಅವರು ಕೂಡ ಏನು ಆಕ್ಷನ್ ತಗೊಂಡಿಲ್ಲ ಅಂದ್ರೆ ನಮ್ಮ ಬುಕರ್ಟಿ ಅವರನ್ನ ನಂಬೋದೋ ಬೇಡೋದೋ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಏನೇ ಆಗಲಿ ನಮ್ಮ ಬುಕರ್ಟಿ ಅವರು ತಿಳಿಸಿದ್ರು, ನನ್ನ ಹಾಗೆ CM punk ಅವರ ನಡುವೆ ವಾದ ವಿವಾದಗಳು ನಡೆದು ಜಗಳ ಆಡೋ ರೇಂಜಿಗೂ ಕೂಡ ಹೋಗಿತ್ತು ಅಂತ. ನೋಡೋಣ ಮುಂದೆ ಏನಾದರೂ ಇದ್ರ ಬಗ್ಗೆ ನಮ್ಮ CM punk ಅವ್ರು ಏನಾದರೂ ಮಾತಾಡಿದ್ರೆ ಆಗ ಗೊತ್ತಾಗುತ್ತೆ ಇದು ಎಷ್ಟು ನಿಜ ಎಷ್ಟು ಸುಳ್ಳು ಅಂತ.
ನಮ್ಮ ನೆಕ್ಸ್ಟ್ ಅಂಡ್ ಫೈನಲ್ ಅಪ್ಡೇಟ್ ಕಡೆ ಬರೋದಾದ್ರೆ, ಇದಿರುವಂತದ್ದು ನಮ್ಮ ಟ್ರೈಬಲ್ ಚೀಫ್ Romanrigns ಅವರ ಬಗ್ಗೆ. ನಾನು ನಿಮಗೆ ರೀಸೆಂಟ್ ಆಗಿ ಹಿಂದೆ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೆ, ನಮ್ಮ Romanrigns ಅವರು ಈಗಾಗಲೇ WWEಯಲ್ಲಿ 999 ಮ್ಯಾಚ್ನ ವಿನ್ ಆಗಿದ್ದಾರೆ. ಅವರೇನಾದರೂ ರಸ್ಸಲ್ ಮೇನಿಯಾದಲ್ಲಿ ವಿನ್ ಆದರೆ ನಮ್ಮ Romanrigns ಅವರು ತಮ್ಮ WWE career ಅಲ್ಲಿ 1000ನೇ ಮ್ಯಾಚ್ನ ಗೆಲ್ತಾರೆ ಅಂತ ನಾನು ನಿಮಗೆ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೆ. ಬರೀ ಗಾಯ್ಸ್, 999 ಮ್ಯಾಚ್ನ ನಮ್ಮ Romanrigns ಅವರು ವಿನ್ ಆಗಿಲ್ಲ, ಬದಲಿಗೆ 333 ಮ್ಯಾಚ್ನ ಕೂಡ ನಮ್ಮ Romanrigns ಅವರು ಸೋತೋಗಿದ್ದಾರೆ. ಲಿಟ್ರಲಿ ಎಂಥ ಕೋಇನ್ಸಿಡೆಂಟ್ ನೋಡಿ, 333 ಮ್ಯಾಚಲ್ಲಿ ನಮ್ಮ Romanrigns ಅವರು ಸೋತಿದ್ದಾರೆ. ಅದೇ ರೀತಿ 999 ಮ್ಯಾಚಲ್ಲಿ ನಮ್ಮ Romanrigns ಅವರು ಗೆದ್ದಿದ್ದಾರೆ. ಸೊ WrestleMania 40ಯಲ್ಲಿ ನಮ್ಮ Romanrigns ಅವರು ಎರಡು ಮ್ಯಾಚ್ನ ರೆಸಲ್ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಒಂದು ಟ್ಯಾಗ್ ಟೀಮ್ ಮ್ಯಾಚು, ಇನ್ನ ಒಂದು ಸಿಂಗಲ್ ಮ್ಯಾಚು. ಸೊ WrestleMania 40ಯಲ್ಲಿ ಏನಾದರೂ ನಮ್ಮ Romanrigns ಅವರು ಒಂದು ಮ್ಯಾಚಲ್ಲಿ ಗೆದ್ದು ಒಂದು ಮ್ಯಾಚಲ್ಲಿ ಸೋತ್ರೆ ಈ ಎರಡೂ ಕೂಡ ಬ್ರೇಕ್ ಆಗುತ್ತೆ ಅಂತಾನೆ ಹೇಳ್ಬೋದು. ಒಂದು ಮ್ಯಾಚಲ್ಲಿ ಏನಾದರೂ ಸೋತ್ರೆ ಅವರ ಲೂಸಿಂಗ್ ರೆಕಾರ್ಡು 333ರಿಂದ 334ಕ್ಕೆ ಹೋಗುತ್ತೆ. ಆ್ಯಂಡ್ ಒಂದು ಮ್ಯಾಚಲ್ಲಿ ಅವ್ರೇನಾದರೂ ಗೆದ್ರೆ ಅವರ ವಿನ್ನಿಂಗ್ ರೆಕಾರ್ಡು 999ರಿಂದ 1000 ತಲುಪುತ್ತೆ ಅಂತಾನೆ ಹೇಳ್ಬೋದು. ನಾನಂತೂ ಕನ್ಫರ್ಮ್ ಆಗಿ ಹೇಳ್ತೀನಿ, WrestleMania 40ಯ ಈ ಎರಡು ಮ್ಯಾಚಲ್ಲಿ ನಮ್ಮ Romanrigns ಅವರು ಒಂದು ಮ್ಯಾಚ್ ಆದರೂ 100% ಗೆದ್ದೇ ಗೆಲ್ತಾರೆ. ಅದು ಯಾವ ಮ್ಯಾಚು ಅಂತ ಕಾದ್ ನೋಡಬೇಕು. WrestleMania 40ಯಲ್ಲಿ ನಮ್ಮ Romanrigns ಅವರು ತಮ್ಮ 1000ನೇ ಮ್ಯಾಚ್ನ ಗೆಲ್ಲೋದಕ್ಕೂ ಕೂಡ ಹೋಗ್ತಾರೆ ಅಂತಾನೆ ಹೇಳ್ಬೋದು. ಅಂಡ್ ಗೆದ್ದೇ ಗೆಲ್ತಾರೆ. ನೋಡೋಣ, ಟ್ಯಾಗ್ ಟೀಮ್ ಮ್ಯಾಚಲ್ಲಿ ಅದನ್ನ ಅಚೀವ್ ಮಾಡ್ತಾರೋ ಅಥವಾ ಮೇನ್ ಇವೆಂಟ್ ಮ್ಯಾಚಲ್ಲಿ ಅಚೀವ್ ಮಾಡ್ತಾರೋ ಅಂತ. ಆ್ಯಂಡ್ ಇನ್ನೊಂದು ಮ್ಯಾಚಲ್ಲಿ ಸೋಲೋ ಚಾನ್ಸಸ್ಗಳು ಕೂಡ ಜಾಸ್ತಿ ಕಾಣಿಸ್ತಾ ಇದೆ. ಅದನ್ನೆಲ್ಲ ನಾನು ಸಪ್ರೇಟ್ ಆಗಿ ನನ್ನ ಪ್ರಿಡಿಕ್ಷನ್ ವಿಡಿಯೋ ಬರುತ್ತಲ್ಲ, ಆಗ ತಿಳಿಸ್ಕೊಡ್ತೀನಿ. ಯಾಕಂದರೆ Romanrigns ಅವರ ಮ್ಯಾಚಸ್ಗಳ ವಿಚಾರಕ್ಕೆ ಬಂದರೆ ನನ್ನ ಪ್ರಿಡಿಕ್ಷನ್ನು 99.99999% ಸರಿಯಾಗಿದೆ. ಯಾಕಂದರೆ ಅಷ್ಟು ವಿಡಿಯೋದಲ್ಲೂ ಕೂಡ ನಾನು Romanrigns ಅವರು ಗೆಲ್ತಾರೆ ಅಂತಲೇ ಪ್ರೆಡಿಕ್ಟ್ ಮಾಡಿದ್ದೀನಿ. ಬಟ್ ಈ ಬಾರಿ ಪ್ರಾಬಬ್ಲಿ ನನ್ನ ಪ್ರಿಡಿಕ್ಷನ್ ಚೇಂಜ್ ಆಗೋ ಚಾನ್ಸಸ್ ಇದೆ. ಯಾಕಂದರೆ ಎಲ್ಲೋ ಒಂದು ಕಡೆ ಏನೋ ಒಂದು ಅನ್ನಿಸ್ತಾ ಇದೆ, ಅದೇನು ಅಂತ ತಿಳಿಸ್ಕೊಡ್ತೀನಿ. WrestleMania ಹತ್ರ ಬರ್ತಿದ್ದಂಗೆ ನಿಮಗೆ ಗೊತ್ತಾಗುತ್ತೆ. ಸದ್ಯಕ್ಕೆ ಇಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you guys in my next video.